ಬಡ ಜನರ ಆರೋಗ್ಯವನ್ನು ವಿಚಾರಿಸಿದ ಸಚಿವ ಸಂತೋಷ್ ಲಾಡ್. ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕು ಆಸ್ಪತ್ರೆಗೆ ಭೇಟಿ ನೀಡಿದ ಸಚಿವ ಸಂತೋಷ್ ಲಾಡ್ ಬಡ ಜನರ ಆರೋಗ್ಯದ ಬಗ್ಗೆ ವಿಚಾರಿಸಿದರು. ಸಂಬಂಧಪಟ್ಟ ಆರೋಗ್ಯ ಅಧಿಕಾರಿಗಳಿಗೆ ತಿಳಿಸಿ ಅನಾರೋಗ್ಯದಿಂದ ಇರುವಂತಹ ಬಡ ಜನರಿಗೆ ಔಷಧ ಉಪಚಾರ ಸರಿಯಾದ ರೀತಿಯಲ್ಲಿ ಮಾಡಿ ಮತ್ತು ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ಗ್ರಾಮೀಣ ಮಟ್ಟದ ಅಧಿಕಾರಿಗಳು ಆರೋಗ್ಯಕ್ಕೆ ಸಂಬಂಧಿಸಿದ ಮಾಹಿತಿಗಳನ್ನು ಸಾರ್ವಜನಿಕರಿಗೆ ಮುಟ್ಟುವಂತೆ ಕೆಲಸವಾಗಬೇಕು ಅಂತ ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕು ವೈದ್ಯರಾದ ಯಶವಂತ ಅವರು ರಾಜ್ಯದಿಂದ ಉತ್ತಮ ಚಿಕ್ಕ ಮಕ್ಕಳ ವೈದ್ಯರು ಅಂತ ಪ್ರಶಸ್ತಿ ಪಡೆದ ಎಸ್ ಸಿ ಕುಪಸದ್ ಹಾಗೂ ಈ ಸಮಯದಲ್ಲಿ ತಾಲೂಕು ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರು ಮತ್ತು ಎಲ್ಲರೂ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ಧೂಪದ್, MAHAYUDHA news, Dharwad.
Today admitted. Today. Today. Two days. Two days. Telling five days ಅಲ್ಲ. ಎಷ್ಟು ದಿವಸ ಆಯ್ತಾ ಬಂದು? ಹಾಂ? ಅಲ್ಲಮ್ಮ, ಯಾವಾಗ ಬಂದಿರಿ ನೀವು? ಐದು ದಿನ ಆಯ್ತಾ?
ನಿಂದಲ್ಲಮ್ಮ,
ಕೂಸಿಂದಮ್ಮ.
ನಿನ್ನ ಹೆಸರೇನಮ್ಮ? ಇವರು ಐದು ದಿವಸ ಆಯ್ತು. ಕೂಸಿಂದಲ್ಲ ಸರ್ ಇದು.
ಏನಾಗಿದೆ ನಿಮಗೆ?
She has viral fever, sir.
Ashok, light.
Light light.
Is she recovering now?
Minimum five days of
ಅದು ಕೊಟ್ಟ ಮೇಲೆ twenty days blood formation.
That uh, we have to One one injection one gram for ten grams five hours. After that,
ಅದೇ ಹುಡುಗಿ ಹೋದ ಅವಳ. She having a typhoid or dengue?
ಪ್ಲೇಟ್ಲೆಟ್ಸ್ ಕೊಡೋದು ನಮ್ಮ ಹತ್ರ ಇದೆಯಲ್ಲ,
ಏನಾದ್ರು ನಲ್ವತ್ತು ಸಾವಿರ ಕಡಿಮೆ ಬಂತು ಅಂದ್ರೆ ರೆಫರ್.
ಅಲ್ಲಿ ರೆಫರ್ ಮಾಡ್ತಿರಲ್ಲ.
ಹಾಂ ಸರ್.
ಏನಮ್ಮ, ಏನ್ ಮಾಡ್ಕೊಂಡೆವ? ಹಾ, ಯಾವ ಊರು ನಿಂದು? ಈಗ ಆರಾಮಿದ್ಯಾ? ಯಾರಿದ್ದಾರೆ ನಿನ್ ಜೊತೆಗೆ?
ಸರ್, ನಾನೇ.
ಸ್ವಲ್ಪ ಹುಷಾರ್ ನೋಡ್ಕೋಬೇಕಲ್ಲಪ್ಪ.
History of fever today only.
Scanning only she's having fever. ಎಷ್ಟನೇ ಮಗು ಇದು? ಒಂದೇ ಮಗುವ?
ಹಾಂ ಸರ್.
ಎಷ್ಟು ತಿಂಗಳಾಗಿದೆ? Nothing to worry, right?
ಇಲ್ಲ ಸರ್, ಟ್ರೀಟ್ಮೆಂಟ್ ಹಾಕಿದ್ದೀವಿ ಸರ್.
ಏನಾಗಿದೆ? ಯಾವ ಮೂರು ವರ್ಷ ಆಯ್ತು. ಈಗ ಆರಾಮಿದೆಯಾ? ಇನ್ನೊಂದು ಮೂರು ವರ್ಷ ಇರ್ತಾರೆ. ಸರಿ, ಊಟ ಮಾಡುವ, ಗಟ್ಟಿಯಾಗಿ ತಿನ್ಬೇಕೀಗ. ಯಾರಿದ್ದಾರೆ ನಿನ್ ಜೊತೆಗೆ? ಎಲ್ಲಿದ್ದಾರೆ?
ಇವ್ರ ಕಡೆ ಯಾರಿದ್ದಾರೆ?
ನೀನೇನವ? ನೀನೇನಾ? ಯೂನಿಫಾರ್ಮ್ ಇಲ್ಲ.
ಒಂದೇ ಮನೆ ಟೈಫಾಯ್ಡ್.
ಸರಿ, ತಿನ್ಬೇಕು.
ಇದು ಯಾವ ತಂಡದ್ದು? ಸಾವಿರ ಸಾವಿರ ಮಾತಾಡ್ತಾರೆ ಕೊಡ್ತೀನಿ.
ಹಲೋ, ನಾನು ಇಲ್ಲಿ ಹಾಸ್ಪಿಟಲ್ ಇದ್ದೀನಿ. ನಮ್ಮ ತಾಂಡಗಳು ಹೋಗಿ ಅವೇರ್ನೆಸ್ ಕ್ಯಾಂಪ್ ಮಾಡ್ಬೇಕಮ್ಮ. ನಾಳೆ ಪ್ಲಾನ್ ಮಾಡ್ಕೊಳ್ಳಿ. ಈ ತಾಂಡಗಳು ಇದೆ, ನಮ್ಮ ಎಲ್ಲರಿ ತಾಂಡ ಒಂದಿದೆ, ಹಂಗ ಅಕ್ಕಪಕ್ಕ ಒಂದು ಎಂಟೊಂಬತ್ತು ತಾಂಡಗಳು ಇದಾವೆ. ಎಲ್ಲ ತಾಂಡಗಳಿಗೆ ಸ್ವಲ್ಪ ಅವೇರ್ನೆಸ್ ಮಾಡ್ಬೇಕು. ಪ್ಲಾನ್ ಮಾಡ್ಕೊಂಡು ಕೋಆರ್ಡಿನೇಟ್ ಮಾಡ್ಕೊಂಬನ್ನಿ.